ಓಂ ಶಾಂತಿ. ಮುರಳಿಯ ದಿನಾಂಕ 18/8/2024. ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ 20/2/2001. ತಂದೆ ತಿಳಿಸುತ್ತಾರೆ, ಶಿವ ಜಯಂತಿ ವ್ರತ ತೆಗೆದುಕೊಳ್ಳುವ ಮತ್ತು ಸರ್ವ ಸಮರ್ಪಣೆ ಆಗುವ ಸ್ಮಾರಕವಾಗಿದೆ. ಇಂದು ತ್ರಿಮೂರ್ತಿ ರಚಯಿತ ಶಿವತಂದೆ ತನ್ನ ಪೂಜ್ಯ ಸಾಲಿಗ್ರಾಮಗಳನ್ನು ಮಿಲನ ಮಾಡಲು ಬಂದಿದ್ದಾರೆ. ಮಿಲನವೂ ಆಗತ್ತೆ ಅಂದಾಗ ಇವತ್ತು ಆಚರಣೆಯೂ ಆಗುವುದು. ತಾವೆಲ್ಲರೂ ವಿಶ್ವದ ನಾಲ್ಕು ಕಡೆಯಿಂದ ಬಾಪ್ದಾದಾರವರ ಜಯಂತಿಯನ್ನು ಬಹಳ ಉಮಂಗ ಉತ್ಸಾಹದಿಂದ ಆಚರಣೆ ಮಾಡಲು ತಲುಪಿದ್ದೀರಾ. ಮಕ್ಕಳು ಹೇಳುತ್ತೀರಾ, ತಂದೆಯ ಜಯಂತಿಯನ್ನು ಆಚರಿಸಲು ಬಂದಿದ್ದೇವೆಂದು. ತಂದೆ ಹೇಳುತ್ತಾರೆ, ಮಕ್ಕಳ ಜಯಂತಿಯನ್ನು ಆಚರಿಸಲು ಬಂದಿದ್ದೇನೆ ಎಂದು. ತಾವೂ ಸಹ ತಮ್ಮ ಜಯಂತಿ ಅಲೌಕಿಕ ಜನ್ಮದಿನವನ್ನು ಆಚರಿಸಲು ಬಂದಿದ್ದೀರಾ. ಪೂರ್ತಿ ಕಲ್ಪದಲ್ಲಿ ಇಂತಹ ಭಿನ್ನ ಮತ್ತು ಪ್ರಿಯವಾದ ಜನ್ಮದಿನ ಎಂದಿಗೂ ಆಗುವುದಿಲ್ಲ. ಪೂರ್ತಿ ಕಲ್ಪದಲ್ಲಿ ನೋಡಿದ್ದೀರಾ ಇಂತಹ ಜನ್ಮದಿನವನ್ನು ಆಚರಿಸುವುದು. ತಂದೆಯ ಜನ್ಮದಿನ ಜೊತೆಯಲ್ಲಿ ಮಕ್ಕಳ ಜನ್ಮದಿನ ಆಗುವುದು ಎಂದಾದರೂ ನೋಡಿದ್ದೀರಾ ಪೂರ್ತಿ ಕಲ್ಪದಲ್ಲಿ? ಏಕೆಂದರೆ ವಿಶ್ವ ಪರಿವರ್ತನೆಯ ಕಾರ್ಯದಲ್ಲಿ ಶಿವ ತಂದೆ ಬ್ರಹ್ಮ ದಾದಾರವರ ಜೊತೆ ಜೊತೆಯಲ್ಲಿ ಬ್ರಾಹ್ಮಣರೂ ಸಹ ಅವಶ್ಯವಾಗಿ ಬೇಕಾಗಿದ್ದಾರೆ. ಬ್ರಾಹ್ಮಣರಿಲ್ಲದೆ ಯಜ್ಞ ಸಫಲವಾಗುವುದಿಲ್ಲ. ಆದ್ದರಿಂದ ತಂದೆ ಮತ್ತು ಮಕ್ಕಳ ಜನ್ಮದಿನ ಜೊತೆ ಜೊತೆಯಲ್ಲೇ ಆಗುವುದು, ಅಂದರೆ ಅರ್ಥ ಜಯಂತಿ ಆಗುವುದು. ಅಂದಾಗ ಮಕ್ಕಳು ಹೃದಯದಲ್ಲಿ ಮನಸ್ಸಲ್ಲೇ ತಂದೆಗೆ ಶುಭಾಶಯಗಳನ್ನು ಕೊಡುತ್ತಿದ್ದೀರಾ. ಮತ್ತು ತಂದೆ ಪ್ರತಿಯೊಬ್ಬ ಬ್ರಾಹ್ಮಣ ಮಗುವಿಗೆ ಅಲೌಕಿಕ ಜನ್ಮದಿನಕ್ಕಾಗಿ ಅರಬ್ ಕರಬ್ಗಿಂತಲೂ ಹೆಚ್ಚು ಹೃದಯದ ಆಶೀರ್ವಾದಗಳ ಜೊತೆ ಜೊತೆಯಲ್ಲಿ ಶುಭಾಶಯಗಳನ್ನು ಕೊಡುತ್ತಿದ್ದಾರೆ. ಅಂದಾಗ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ಎಲ್ಲರೂ ಕೈಯಾಡಿಸಿದ್ರು ಬಾಬಾ ಶುಭಾಶಯಗಳು ಹೇಳುತ್ತಿರುವಾಗ. ಬಾಬಾ ಹೇಳ್ತಾರೆ, ಬಹಳ ಒಳ್ಳೆಯದು. ಒಂದು ಕೈ ಚಪ್ಪಾಳೆ ಇಷ್ಟ ಆಗತ್ತೆ, ಚೆನ್ನಾಗಿ ಅನ್ಸುತ್ತೆ. ಎರಡು ಕೈ ಚಪ್ಪಾಳೆ ಅಲ್ಲ, ಬಹಳ ಖುಷಿ ಇದೆ ಅಲ್ವಾ ಅಂದಾಗ ಕೈ ನಿಲ್ಲುವುದಿಲ್ಲ, ಎತ್ತು ಬಿಡುತ್ತೆ, ಕೈ ಎದ್ದೊಳ್ಬಿಡತ್ತೆ. ಪ್ರಪಂಚದಲ್ಲಿ ಭಕ್ತರು ಸಹ ಶಿವ ಜಯಂತಿಯನ್ನು ಬಹಳ ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಆದರೆ ಅವರು ಆಚರಿಸುವುದು ಒಂದು ದಿನದ ಜಾಗರಣೆ ಅಥವಾ ಒಂದು ದಿನದ ವ್ರತ.
ತಾವು ಮಕ್ಕಳು ಅಜ್ಞಾನದ ನಿದ್ದೆಯಿಂದ ಜಾಗರಣೆಯ ಸಂಕಲ್ಪ ಒಂದು ದಿನಕ್ಕೋಸ್ಕರ ಮಾಡುವುದಿಲ್ಲ. ಜಾಗರಣೆ ಅವರು ಮಾಡ್ತಾರೆ, ಆದರೆ ನೀವು ಒಂದು ಸಂಗಮ ಯುಗದ ವಜ್ರ ಸಮಾನ ಜನ್ಮ ಜಾಗರಣೆ ಮಾಡ್ತೀರಾ, ಪೂರ್ತಿ ಸಂಗಮ ಯುಗ ಮಾಡ್ತೀರಾ, ಮತ್ತೆ ಮಾಡ್ತಾ ಇದ್ದೀರಾ, ಮಾಡಿದ್ದೀರಾ, ಮಾಡ್ತಾ ಇದ್ದೀರಾ, ಜಾಗೃತರಾಗಿದ್ದೀರಾ ಅಲ್ವಾ? ಈಗ ಮತ್ತೆ ಮಲಗೋದಿಲ್ಲ ಅಲ್ವಾ? ಅಥವಾ ಸ್ವಲ್ಪ ಸ್ವಲ್ಪ ಮಲಗ್ಬಿಡ್ತೀರಾ? ಒಳ್ಳೆಯದು, ಮಲಗೋದಿಲ್ಲ, ಆದ್ರೆ ಸ್ವಲ್ಪ ತುಕ್ಕೊಡಿಸ್ಬಿಡ್ತೀರಾ. ಈ ಜಾಗರಣೆ ಅಂತಹ ಜಾಗರಣೆ ಆಗಿದೆ. ಸ್ವಯಂ ಅಂತೂ ಜಾಗೃತರಾಗಿರ್ತೀರಾ, ಆದ್ರೆ ಅನ್ಯರನ್ನೂ ಕೂಡ ಜಾಗೃತರನ್ನಾಗಿ ಮಾಡ್ತೀರಾ. ಜ್ಞಾನದ ಜೀವನದಲ್ಲಿ ಜಾಗರಣೆ ಅಂದ್ರೆ ಅರ್ಥ ಅಂಧಕಾರದಿಂದ ಪ್ರಕಾಶದಲ್ಲಿ ಬರುವುದು. ಈ ಅಲೌಕಿಕ ಜಾಗರಣೆ ಎಲ್ಲರಿಗೂ ಇಷ್ಟ ಆಗತ್ತೆ ಅಲ್ವಾ? ಎಂದಿನಿಂದ ಜನ್ಮ ಪಡೆದಿರಿ, ಜಯಂತಿಯನ್ನು ಆಚರಿಸಿದಿರಿ, ಅಂದಿನಿಂದ ಏನೇನೋ ವ್ರತವನ್ನ ತೆಗೆದುಕೊಂಡಿದ್ದೀರಾ, ನೆನಪಿದೆ ಅಲ್ವಾ? ಮಕ್ಕಳು ಹೇಳ್ತೀರಾ ನೆನಪು ಇರೋದೇನು, ನಮ್ಮ ನ್ಯಾಚುರಲ್ ಜೀವನವೇ ಒಂದು ವ್ರತ ಆಗ್ಬಿಟ್ಟಿದೆ ಅಂತ ಹೇಳ್ತೀರಾ. ಪವಿತ್ರ ಆಹಾರ, ಪವಿತ್ರ ವ್ಯವಹಾರ, ಪವಿತ್ರ ವಿಚಾರ, ಇದು ಜೀವನ ಆಗ್ಬಿಟ್ಟಿದೆ. ಒಂದು ತಿಂಗಳಿಗಾಗಿ, 2 ತಿಂಗಳಿಗಾಗಿ ಅಲ್ಲ, ಜೀವನವೇ ವ್ರತದ ಧಾರಣೆ ಮಾಡಿಕೊಳ್ಳುವಂತಹದ್ದಾಗಿದೆ. ನ್ಯಾಚುರಲ್ ಆಗಿದೆ ಮತ್ತೆ ನೇಚರ್ ಆಗಿದೆ. ಪವಿತ್ರತೆ ನೇಚರ್ ಆಗಿದೆ ಅಲ್ವಾ? ನೇಚರ್ ಆಗ್ಬಿಟ್ಟಿದೆಯಾ ಅಥವಾ ನೇಚರ್ ತಯಾರು ಮಾಡ್ಕೋಬೇಕಾಗಿದೆಯಾ? ಆಗ್ಬಿಟ್ಟಿದೆ ಅಲ್ವಾ? ಕೇವಲ ಕತ್ತಲಗಾಡಿಸಿ ಸಾಕು ಅಂತಾರೆ ಬಾಬಾ, ಆಗ್ಬಿಟ್ಟಿದ್ದೀರಾ? ಅಪವಿತ್ರತೆಯ ನೇಚರು ಸಮಾಪ್ತಿಯಾಗಿದೆ ಮತ್ತು ಪವಿತ್ರತೆ ಜೀವನದಲ್ಲಿ ಸಮಾವೇಶವಾಗಿದೆ. ಈ ರೀತಿ ವಜ್ರ ಸಮಾನ ಶಿವ ಜಯಂತಿ ಮತ್ತೆ ಸಾಲಿಗ್ರಾಮಗಳ ಜಯಂತಿಯನ್ನು ಆಚರಿಸಿದ್ದೀರಾ. ನಾಲ್ಕು ಕಡೆಯ ದೇಶ ವಿದೇಶದ ಮಕ್ಕಳು ಸಹ ಜೊತೆ ಜೊತೆಯಲ್ಲಿ ಆಚರಿಸುತ್ತಿದ್ದಾರೆ. ಬಾಪ್ದಾದರವರು ನೋಡುತ್ತಿದ್ದಾರೆ, ನಾಲ್ಕು ಕಡೆ ತಂದೆಯ ಜೊತೆ ಮತ್ತಷ್ಟು ತಮ್ಮ ಜೊತೆ ಅವರೂ ಸಹ ಎಷ್ಟು ಖುಷಿ ಪಡುತ್ತಿದ್ದಾರೆ. ಇವತ್ತಿನ ದಿನ ವಿಶೇಷವಾಗಿ ಭಕ್ತರು ನಿಮ್ಮ ಸ್ಮಾರಕಕ್ಕೆ ಬಲಿಯನ್ನು ಕೊಡುತ್ತಾರೆ. ತಾವೆಲ್ಲರೂ ಮನಸ್ಸು, ಮಾತು, ಕರ್ಮದಿಂದ ತಂದೆಯ ಮುಂದೆ ಸಮರ್ಪಣೆ ಆಗುತ್ತೀರಾ. ಅದರ ಸ್ಮಾರಕವಾಗಿ ಭಕ್ತರು ತಮ್ಮನ್ನು ತಾವು ಬಲಿ ಕೊಟ್ಟುಕೊಳ್ಳುವುದಿಲ್ಲ, ಕುರಿಯನ್ನ ಬಲಿ ಕೊಡುತ್ತಾರೆ. ಮತ್ತೆ ಏನು ಸಿಗ್ಲಿಲ್ಲ ಅಂತಾರೆ ಬಾಬಾ, ಕುರಿಗಳೇ ಯಾಕೆ ಸಿಕ್ತು ಬಲಿ ಕೊಡ್ಲಿಕ್ಕೋಸ್ಕರ? ಇದರ ರಹಸ್ಯವನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ಏಕೆಂದರೆ ಎಲ್ಲದಕ್ಕಿಂತ ದೊಡ್ಡದಕ್ಕಿಂತ ದೊಡ್ಡ ದೇಹಾಭಿಮಾನದ ಕಾರಣವಾಗಿದೆ ನನ್ನತನ. ಈ ನನ್ನತನ ಯಾವಾಗ ಅರ್ಪಣೆ ಮಾಡುತ್ತೀರಾ ಆಗಲೇ ಬ್ರಾಹ್ಮಣರಾಗುತ್ತೀರಾ. ಅಂದಾಗ ಈ ಕುರಿಗಳು ಅಥವಾ ಮೇಕೆಗಳು ಏನ್ ಮಾಡತ್ತೆ? ನಾನು ನಾನು ಮೇ ಮೇ ಅನ್ನತ್ತೆ ಅಲ್ವಾ? ಇದು ದೇಹಾಭಿಮಾನದ ನನ್ನತನದ ಗುರುತಾಗಿದೆ. ಮತ್ತು ದೇಹಾಭಿಮಾನದ ನನ್ನತನ ಬಹಳ ಸೂಕ್ಷ್ಮವಾಗಿದೆ ಮತ್ತು ಭಿನ್ನ ಭಿನ್ನ ಪ್ರಕಾರದ್ದಾಗಿದೆ. ಎಲ್ಲದಕ್ಕಿಂತ ಮೊದಲು ನನ್ನತನ, ನಾನು ಶರೀರ ಆಗಿದ್ದೇನೆ, ಇಂತಹವನಾಗಿದ್ದೇನೆ, ಅಂತಹವನಾಗಿದ್ದೇನೆ, ಮತ್ತೆ ಮುಂದೆ ಹೋದರೆ ಸಂಬಂಧದಲ್ಲಿ ಸಿಕ್ಕಿಕೊಳ್ಳುವಂತಹದ್ದು ಕೂಡ ಭಿನ್ನ ಭಿನ್ನ ನನ್ನತನವಿದೆ. ಮತ್ತೆ ಮುಂದೆ ಹೋದರೆ ಭಿನ್ನ ಭಿನ್ನ ಪೊಸಿಷನ್ನಲ್ಲಿಯೂ ಕೂಡ ನನ್ನತನ. ಅದಕ್ಕಿಂತಲೂ ಸೂಕ್ಷ್ಮವಾಗಿ ತನ್ನ ವಿಶೇಷತೆಗಳ ನನ್ನತನ ಮೇಲಿಂದ ಕೆಳಗೆ ತೆಗೆದುಕೊಂಡು ಬರುತ್ತದೆ. ವಿಶೇಷತೆ ಪ್ರತಿಯೊಬ್ಬರಲ್ಲೂ ಇದೆ. ಈ ರೀತಿ ಯಾವ ಮನುಷ್ಯಾತ್ಮ ಇಲ್ಲ ಅವರಲ್ಲಿ ಸ್ಥೂಲ ಅಥವಾ ಸೂಕ್ಷ್ಮ ಯಾವುದಾದ್ರೂ ಒಂದು ವಿಶೇಷತೆ ಇಲ್ಲ ಅನ್ನುವವರು ಯಾರೂ ಇಲ್ಲ. ಆ ರೀತಿ ಇಲ್ಲ ಅಂತಾರೆ ಬಾಬಾ. ಪ್ರತಿಯೊಬ್ಬರಲ್ಲಿ ಒಂದಲ್ಲ ಒಂದು ವಿಶೇಷತೆ ಇದ್ದೇ ಇದೆ. ಜ್ಞಾನಿ ಜೀವನದಲ್ಲಿಯೂ ಕೂಡ ಪ್ರತಿ ಬ್ರಾಹ್ಮಣರಲ್ಲಿ ಕಡಿಮೆಗಿಂತ ಕಡಿಮೆ ಒಂದು ವಿಶೇಷತೆ ಅವಶ್ಯವಾಗಿ ಇದೆ. ಆದರೆ ಜ್ಞಾನಿ ಜೀವನದಲ್ಲಿ ವಿಶೇಷತೆ ಪರಮಾತ್ಮನ ಕೊಡುಗೆಯಾಗಿದೆ, ಭಗವಂತ ಕೊಟ್ಟಿರುವಂಥದ್ದು, ಭಗವಂತನ ಉಡುಗೊರೆಯಾಗಿದೆ. ಯಾವಾಗ ಪರಮಾತ್ಮನ ಉಡುಗೊರೆಯನ್ನ ದೇಹಾಭಿಮಾನಕ್ಕೆ ವಶ ಆಗಿ ನನ್ನತನದಲ್ಲಿ ತರುತ್ತಾರೆ, ನಾನು ಈ ರೀತಿ ಇದ್ದೀನಿ, ನಾನು ಆ ರೀತಿ ಇದ್ದೀನಿ, ನನ್ನಲ್ಲಿ ಆ ಗುಣ ಇದೆ, ಈ ಗುಣ ಇದೆ, ಈ ರಾಯಲ್ ಅಭಿಮಾನ ದೊಡ್ಡದಕ್ಕಿಂತ ದೊಡ್ಡ ನನ್ನತನವಾಗಿದೆ ಅಂದಾಗ ಸಮರ್ಪಣೆ ಅಂತೂ ಮಾಡಿದ್ದೀರಾ ಅಥವಾ ಆಗಿದ್ದೀರಾ, ಆದರೆ ಮುಂದೆ ಏನು ನೋಡಬೇಕು? ಟೀಚರ್ಸ್ ಎಲ್ಲರೂ ತಮ್ಮನ್ನು ತಾವು ಏನೆಂದು ತಿಳಿದುಕೊಳ್ಳುತ್ತೀರಾ? ಸಮರ್ಪಣೆ ಆಗಿದ್ದೀರಾ ಅಲ್ವಾ? ಟೀಚರ್ಸ್ ಎಲ್ಲರೂ ಸಮರ್ಪಣೆ ಆಗಿದ್ದೀರಾ? ಒಳ್ಳೆಯದು. ಪ್ರವೃತ್ತಿಯಲ್ಲಿ ಇರುವವರು ಸಮರ್ಪಣೆ ಆಗಿದ್ದೀರಾ? ಆ ಅಥವಾ ನಾ ಆಗಿದ್ದೀರೋ ಅಥವಾ ಇಲ್ವೋ? ಪಾಂಡವರು ಸಮರ್ಪಣೆ ಆಗಿದ್ದೀರಾ? ಬಹಳ ಒಳ್ಳೆಯದು, ಶುಭಾಶಯಗಳು. ಮುಂದೆ ಏನ್ ಮಾಡ್ಬೇಕು? ಸಮರ್ಪಣೆ ಅಂತೂ ಆಗ್ಬಿಟ್ಟಿದ್ದೀರಾ, ಬಹಳ ಒಳ್ಳೆಯದು. ಈಗ ಮುಂದೆ ಇದನ್ನು ಚೆಕ್ ಮಾಡಿಕೊಳ್ಳಬೇಕು. ಹೇಳುವುದೇ ತಾವು ಹೇಳ್ತೀರಾ ಸಮರ್ಪಣೆ ಅಂತೂ ಆಗಿದ್ದೀವಿ ಅಂದಾಗ ಮತ್ತೇನ್ ಮಾಡ್ಬೇಕು? ಒಂದು ಸಮರ್ಪಣೆ, ನಂತರ ಸರ್ವ ಸಮರ್ಪಣೆ. ಸರ್ವದ್ರಲ್ಲಿ ವಿಶೇಷವಾಗಿ ಅಂಡರ್ಲೈನ್ ಮಾಡ್ಕೋಬೇಕು. ತಮ್ಮ ಮನಸ್ಸು, ಬುದ್ಧಿ, ಸಂಸ್ಕಾರ ಸಹಿತವಾಗಿ ಸಮರ್ಪಣೆ. ಏಕೆಂದರೆ ಎಷ್ಟು ಮುಂದುವರಿಯುತ್ತೀರಾ ಪುರುಷಾರ್ಥದಲ್ಲಿ ತೀವ್ರಗತಿಯಿಂದ ಹೆಜ್ಜೆ ಮುಂದೆ ಇಡುತ್ತೀರಾ, ಮತ್ತೆ ಮತ್ತಷ್ಟು ಇಡ್ತಾನೂ ಹೋಗ್ತೀರಾ. ಆದರೆ ವರ್ತಮಾನದಲ್ಲಿ ವಾಯುಮಂಡಲದ ಪ್ರಮಾಣವಾಗಿ ಬ್ರಾಹ್ಮಣ ಜೀವನದಲ್ಲಿಯೂ ಕೂಡ ಮನಸ್ಸು ಮತ್ತು ಬುದ್ಧಿಯ ಮೇಲೆ ವ್ಯರ್ಥದ ಪ್ರಭಾವ, ಕೆಟ್ಟದ್ದಲ್ಲ, ಕೆಟ್ಟದ್ದಂತೂ ಸಮಾಪ್ತಿಯಾಗಿದೆ, ಆದರೆ ವ್ಯರ್ಥ ಮತ್ತು ನೆಗೆಟಿವ್ನ ಪ್ರಭಾವ ಜಾಸ್ತಿ ಇದೆ. ಆದ್ದರಿಂದ ಯಥಾರ್ಥ ಮತ್ತು ಸತ್ಯ ನಿರ್ಣಯ ಮಾಡುವಂತಹ ಅನುಭೂತಿಯ ಶಕ್ತಿ ಕಡಿಮೆ ಆಗತ್ತೆ. ತಿಳುವಳಿಕೆಯಿಂದ ಅನುಭೂತಿ ಆಗತ್ತೆ, ಹಾ ಇದು ತಪ್ಪು, ಇದು ಸರಿ ಅಲ್ಲ ಅಂತ. ಆದರೆ ಒಂದಾಗಿದೆ ವಿವೇಕದಿಂದ ಅನುಭೂತಿ ರಿಯಲೈಸ್ ಮಾಡಿಕೊಳ್ಳುವಂಥದ್ದು, ಎರಡನೆಯದಾಗಿದೆ ಹೃದಯದಿಂದ, ಮನಸ್ಸಿನಿಂದ ರಿಯಲೈಸ್ ಮಾಡಿಕೊಳ್ಳುವಂತಹದ್ದು. ಒಂದ್ ವೇಳೆ ಹೃದಯದಿಂದ ಯಾವುದೇ ಮಾತನ್ನ ನೀವು ಅನುಭವ ಮಾಡಿಬಿಟ್ಟಿದ್ದೀರಾ ಅಂದಾಗ ಪ್ರಪಂಚವೇ ಬದಲಾಗ್ಬಿಡತ್ತೆ, ಆದ್ರೆ ಸ್ವಯಂ ಬದಲಾಗುವುದಿಲ್ಲ.
ಮತ್ತೆ ಸಂಸ್ಕಾರ, ಹಳೆಯ 63 ಜನ್ಮಗಳ ಸಂಸ್ಕಾರವಿರುವ ಕಾರಣದಿಂದಾಗಿ ಅದು ನ್ಯಾಚುರಲ್ ಆಗ್ಬಿಟ್ಟಿದೆ. ಅದನ್ನ ಅನ್ಯ ಶಬ್ದಗಳಲ್ಲಿ ಹೇಳುವುದಾದರೆ ಇದು ನಿಂದನೆ ಅಲ್ಲ, ಆದ್ರೆ ಇದು ನನ್ನ ನೇಚರ್ ಅಂತ ಹೇಳುತ್ತೀರಾ. ಹಳೆಯ ಸಂಸ್ಕಾರ ಸ್ವಲ್ಪ ಅಳಸೋಗಿದೆ, ಇನ್ ಸ್ವಲ್ಪ ಒಳಗಡೆ ಅದುಮಿ ಇಟ್ಕೊಂಡಿದ್ದೀರಾ ಅಂತಾರೆ ಬಾಬ್ರವರು. ಅದು ಹೊರಗ್ ಬರುತ್ತೆ, ಏನು ಒಳಗಡೆ ಇದೆ ಅದು ಹೊರಗ್ ಬರುತ್ತೆ. ಆದರೆ ಸರ್ವ ಸಮರ್ಪಣೆಯ ಅರ್ಥವಾಗಿದೆ ಮನಸ್ಸಿನ ಭಾವ ಮತ್ತು ಭಾವನೆ ಪ್ರತಿ ಆತ್ಮನ ಪ್ರತಿ ಪರಿವರ್ತನೆ ಆಗಬೇಕು. ಇದಕ್ಕೆ ಬಾಪ್ದಾದ ಹೇಳ್ತಾರೆ, ಎಂತಹ ಆತ್ಮವೇ ಇರಲಿ ಭಿನ್ನ ಭಿನ್ನವಾಗಿ ಇದ್ದಾರೆ, ಕಲ್ಪವೃಕ್ಷವಾಗಿದೆ, ವೆರೈಟಿ ಇಲ್ಲ ಅಂದ್ರೆ ಶೋಭೆ ಇರುವುದಿಲ್ಲ. ಆದ್ರೆ ಪ್ರತಿ ಆತ್ಮನ ಪ್ರತಿಯಾಗಿ ಶುಭ ಭಾವನೆ ಮತ್ತು ಶುಭ ಕಾಮನೆ ಇರಬೇಕು. ಅಶುಭ ಭಾವನೆಯನ್ನು ಕೂಡ ಪರಿವರ್ತನೆ ಮಾಡಿ ಶುಭ ಭಾವನೆಯನ್ನ ಇಟ್ಟುಕೊಳ್ಳಬೇಕು ಮತ್ತು ಶುಭ ಭಾವನೆ ಕೊಡಬೇಕು. ಪ್ರತಿ ಆತ್ಮನ ಪ್ರತಿ ಶುಭ ಕಾಮನೆ ಇದು ಅವಶ್ಯವಾಗಿ ಪರಿವರ್ತನೆ ಮಾಡತ್ತೆ. ಈ ರೀತಿಯಲ್ಲ ಇವರಂತೂ ಬದಲಾಗುವುದೇ ಇಲ್ಲ ಅಲ್ಲ, ಅವರ ಪ್ರತಿಯಾಗಿ ಜಡ್ಜ್ ಆಗಿ ನಿರ್ಣಯ ಕೊಡಬೇಡಿ, ನ್ಯಾಯಾಧೀಶ ಆಗಿ ನಿರ್ಣಯ ಕೊಡಬೇಡಿ, ಇವರು ಪರಿವರ್ತನೆ ಆಗುವುದೇ ಇಲ್ಲ ಎಂದು. ಯಾವಾಗ ಚಾಲೆಂಜ್ ಮಾಡ್ತೀರಾ, ಪ್ರಕೃತಿಯನ್ನು ಸಹ ಪರಿವರ್ತನೆ ಮಾಡಿ ಸತೋಗುಣಿ ಮಾಡ್ತೀವಿ ಅಂತ ಹೇಳಿ ಮಾಡಲೇಬೇಕಾಗಿದೆ ಅಲ್ವಾ? ತಯಾರಾಗ್ತೀರಾ ಆಗಲ್ವಾ? ಕ್ವಶನ್ ಇಲ್ಲ ಅಲ್ವಾ? ತಯಾರು ಮಾಡಲೇಬೇಕು. ಪ್ರಕೃತಿಯನ್ನು ಕೂಡ ತಯಾರು ಮಾಡಲೇಬೇಕಾಗಿದೆ ಅಲ್ವಾ? ಮಾಡಲೇಬೇಕು ಎಂಬ ಶಬ್ದವನ್ನ ಅಂಡರ್ಲೈನ್ ಮಾಡ್ಕೊಳ್ಬೇಕು ಅಂತಾರೆ ಬಾಬರವರು. ಪರಿವರ್ತನೆ ಮಾಡ್ತೀವಿ ಅಥವಾ ಪರಿವರ್ತನೆ ಆಗ್ತೀವಿ ಅಲ್ಲ, ಆಗ್ಲೇಬೇಕು, ಮಾಡಲೇಬೇಕು. ಏನು ಪ್ರಕೃತಿ ಬದಲಾಗತ್ತಾ ಅಂದಾಗ, ಪ್ರಕೃತಿನೇ ಬದಲಾಗತ್ತೆ ಅಂದಾಗ ಆತ್ಮ ಪರಿವರ್ತನೆ ಆಗೋದಿಲ್ವ? ಆತ್ಮ ಅಂತೂ ಪ್ರಕೃತಿಯ ಪುರುಷ ಆಗಿದೆ ಅಂದಾಗ ಪ್ರಕೃತಿ ಬದಲಾಗತ್ತೆ, ಪುರುಷ ಬದಲಾಗುವುದಿಲ್ಲ ಏನು ಅಂದಾಗ ವರ್ತಮಾನ ಸಮಯದಲ್ಲಿ ಈ ಮನಸ್ಸು, ಬುದ್ಧಿ, ಸಂಸ್ಕಾರ, ಸ್ವಪರಿವರ್ತನೆ ಮತ್ತು ಸರ್ವರ ಪರಿವರ್ತನೆ, ಈ ಸೇವೆ ಮಾಡಬೇಕು ಅಂತಾರೆ ಬಾಬಾ. ಇದೇ ಸೇವೆಯಾಗಿದೆ. ಎಲ್ಲರೂ ಕೇಳ್ತಾರೆ ಈ ವರ್ಷದಲ್ಲಿ ಏನ್ ಮಾಡೋದು ಎಂದು ಅಂದಾಗ ಡಬಲ್ ಸೇವೆ ಮಾಡಬೇಕು ಅಂತಾರೆ ಬಾಬಾ. ಒಂದಂತೂ ಸ್ವಯಂವನ್ನು ಸರ್ವ ಸಮರ್ಪಣೆ ಮತ್ತು ಇಷ್ಟು ಸ್ವಯಂವನ್ನ ಸಮರ್ಪಣೆ ಮಾಡ್ಕೊಳ್ಳಿ. ನಿಮ್ಮ ವಾಯುಮಂಡಲ, ವೈಬ್ರೇಷನ್ನು, ನಿಮ್ಮ ಸಂಘ, ನಿಮ್ಮ ಹೃದಯದ ಸಹಯೋಗ, ನಿಮ್ಮ ಹೃದಯದ ಆಶೀರ್ವಾದಗಳು ಬೇರೆಯವರನ್ನು ಕೂಡ ಸಹಜವಾಗಿ ಪರಿವರ್ತನೆ ಮಾಡುವುದರಲ್ಲಿ ಸಹಯೋಗ ಕೊಡಬೇಕು. ಬೇರೆಯವರಿಗೂ ಪರಿವರ್ತನೆ ಆಗುವುದರಲ್ಲಿ ಸಹಯೋಗ ಕೊಡಬೇಕು. ಇಷ್ಟು ಸ್ವಪರಿವರ್ತನೆ ಮಾಡಿಕೊಳ್ಳಬೇಕು, ಸರ್ವ ಸಮರ್ಪಣೆ ಮಾಡಬೇಕು. ಒಂದಂತೂ ಈ ಸೇವೆ ಸರ್ವ ಸಮರ್ಪಣೆ ಮಾಡಬೇಕು. ಎರಡನೆಯದು ಲೋಕ ಸೇವೆ. ಫಲಿತಾಂಶದಲ್ಲಿ ನೋಡಲಾಯಿತು ನಾಲ್ಕು ಕಡೆ, ದೇಶದಲ್ಲಿ, ವಿದೇಶದಲ್ಲಿ, ಹಳ್ಳಿಗಳಲ್ಲಿ ಎಲ್ಲಾ ಬ್ರಾಹ್ಮಣ ಮಕ್ಕಳು ಇಲ್ಲಿವರೆಗೂ ಏನ್ ಸೇವೆ ಮಾಡಿದ್ದೀರಾ, ಬಾಬ್ರವರ ಪ್ರೀತಿಯಲ್ಲಿ ಬಂದು, ಅಂದ್ರೆ ಬಾಬನ್ ಜೊತೆಗೆ ಪ್ರೀತಿಯಿಂದ ಇದ್ದು ಸೇವೆ ಮಾಡಿದ್ದೀರಾ. ಅದಕ್ಕಾಗಿ ಬಾಬ್ರವರು ಬಹಳ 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 ಶುಭಾಶಯಗಳನ್ನ ಕೊಡುತ್ತಿದ್ದಾರೆ. ಮುಂದೆ ಏನ್ ಮಾಡ್ಬೇಕು? ಬಾಬ್ದಾದರವರು ನೋಡಿದ್ರು, ಯಾರೆಲ್ಲ ಬ್ರಾಹ್ಮಣರಾಗಿದ್ದೀರಾ, ಬ್ರಾಹ್ಮಣರ ವೃದ್ಧಿಯಂತೂ ಆಗಿದೆ, ಮತ್ತಷ್ಟು ತೀವ್ರಗತಿಯ ವೃದ್ಧಿ ಆಗಬೇಕು. ಅದರ ಜೊತೆಯಲ್ಲಿ ಏನು ಲೋಕಪ್ರಿಯ ಸೇವೆ ಮಾಡುವುದಿದೆ, ಭಿನ್ನ ಭಿನ್ನ ಪ್ರಾಜೆಕ್ಟ್ ಮೂಲಕ ಸೇವೆ ನಡೆಯುತ್ತಿದೆ, ಅದು ಬಹಳ ಚೆನ್ನಾಗಿದೆ. ಈಗ ಭಿನ್ನ ಭಿನ್ನ ಸ್ಥಾನಗಳಲ್ಲಿ ಸಹಯೋಗಿ ಆತ್ಮರು ಚೆನ್ನಾಗಿ ನಿಮಿತ್ತರಾಗಿದ್ದಾರೆ. ಸಹಯೋಗಿಗಳು ತುಂಬ ಚೆನ್ನಾಗಿದ್ದಾರೆ. ಒಂದು ಹೆಜ್ಜೆ ಸಹಯೋಗದ್ದಿದೆ ಅಂತಾರೆ ಬಾಬರವರು. ಒಂದು ಕಾಲಂತೂ ಸಹಯೋಗದಲ್ಲಿ ಮುಂದೆ ಇಟ್ಟಿದ್ದಾರೆ, ಆದ್ರೆ ಇನ್ನೊಂದು ಕಾಲು ಸಹಜ ಯೋಗಿ ಕರ್ಮಯೋಗಿಯದಾಗಿದೆ. ಕರ್ಮಯೋಗಿ ಅಥವಾ ಸಹಜ ಯೋಗಿಗಳು ಕೆಲವರಂತೂ ತಯಾರಾಗಿದ್ದಾರೆ. ಈ ಸ್ಟೇಜು ಎರಡನೆಯದಾಗಿದೆ. ಈಗ ಇಂತಹ ಆತ್ಮರು ಪ್ರಾಕ್ಟಿಕಲ್ ಸ್ವರೂಪದಿಂದ ವೇದಿಕೆಯ ಮೇಲೆ ಪಾತ್ರವನ್ನು ಅಭಿನಯಿಸಬೇಕು. ಮೈಕು ಸ್ಟೇಜ್ ಮೇಲೆ ಇರ್ತಾರೆ ಅಲ್ವಾ, ಮೈಕ್ ಆಗಿ ಸೇವೆಯ ವೇದಿಕೆಯ ಮೇಲೆ ಪ್ರತ್ಯಕ್ಷ ಸ್ವರೂಪದಲ್ಲಿ ಅವಶ್ಯವಾಗಿ ಬರಬೇಕು. ತಾವು ಶಕ್ತಿಯಾಗಿರಬೇಕು, ಅವರು ಮೈಕ್ ಆಗಿರಬೇಕು. ಹೇಗೆ ಬ್ರಹ್ಮ ತಂದೆ ಅವ್ಯಕ್ತ ರೂಪದಲ್ಲಿ ಮೈಟ್ ಆಗಿದ್ದಾರೆ, ಶಕ್ತಿಯಾಗಿದ್ದಾರೆ. ತಾವು ಮಕ್ಕಳನ್ನ ಮೈಕ್ ಆಗಿ ಸಂದೇಶ ಕೊಡ್ಲಿಕ್ಕೋಸ್ಕರ ತಯಾರು ಮಾಡಿದ್ದಾರೆ. ಹಾಗೆ ತಾವು ಮೈಟ್ ಆಗಿ ಹಾಗೆ ಮೈಕನ್ನ ತಯಾರು ಮಾಡಿ ಇರೋದು ಬಹಳ ಒಳ್ಳೊಳ್ಳೆಯವರು ಇದ್ದಾರೆ, ನಂಬಿಕಸ್ಥರು, ಫಾಸ್ಟ್ ಆಗಿ ಹೋಗುವಂತಹವರು ಇದ್ದಾರೆ. ಕೇವಲ ಈಗ ಇಂತಹ ಆತ್ಮಗಳ ಕನೆಕ್ಷನ್ನ ಹೆಚ್ಚಿಸಿಕೊಳ್ಳುವಂತಹ ಅವಶ್ಯಕತೆ ಇದೆ. ಅವರು ಬಯಸ್ತಾರೆ ಏನ್ ಮಾಡೋದು, ಹೇಗೆ ಮಾಡೋದು ಎಂದು. ಅವರಿಗೆ ಶಕ್ತಿಯಾಗಿ ಅಂತಹ ವಿಧಿಯನ್ನ ತಿಳಿಸಿರಿ. ಲೌಕಿಕ ಕರ್ತವ್ಯ, ಅಲೌಕಿಕ ಸೇವೆ ಎರಡರ ಬ್ಯಾಲೆನ್ಸ್ ಇಟ್ಟುಕೊಂಡು ಲಾಸ್ಟ್ ಸೋ ಫಾಸ್ಟ್, ಫಾಸ್ಟ್ ಸೋ ಫಸ್ಟ್ನ ಲೈನಲ್ಲಿ ಬರಬೇಕು. ಇದ್ದಾರೆ ಆ ರೀತಿ ಈಗ ಪ್ರತ್ಯಕ್ಷ ಆಗಬೇಕು ಅಷ್ಟೆ. ಕೇವಲ ಕನೆಕ್ಷನ್ ಮತ್ತು ಕರೆಂಟ್ ಕೊಡಿ. ಆತ್ಮೀಯತೆಯ ಕರೆಂಟ್, ವೈಬ್ರೇಷನ್, ವಾಯುಮಂಡಲದ ಕರೆಂಟ್ ಮತ್ತು ವಿಧಿ. ಯಾರು ನಿಮಿತ್ತರಾಗಿದ್ದಾರೆ ಬ್ಯಾಲೆನ್ಸ್ ಇಡುವಂತಹ ಜೀವನ ಬಹಳ ಚೆನ್ನಾಗಿದೆ ಮತ್ತು ಸಹಜವಾಗಿದೆ. ಸರಿ ಅಲ್ವಾ? ಏನ್ ಮಾಡಬೇಕು ಅದನ್ನು ಸಹ ತಿಳಿಸಲಾಯಿತು ಅಲ್ವಾ? ಚಿಕ್ಕ ಚಿಕ್ಕ ಹೂಗುಚ್ಛವನ್ನ ತಯಾರು ಮಾಡಿ. ಈಗ ತಿಳ್ಕೊಳ್ಳಿ, ದೊಡ್ಡ ಹೂಗುಚ್ಛ ಮಾಡ್ಲಿಕ್ಕಾಗಲ್ಲ ಅನ್ಕೊಳ್ಳಿ, 5 ಹೂಗಳ ಗುಚ್ಛ, 10 ಹೂಗಳ ಹೂಗುಚ್ಛವನ್ನ ತನ್ನಿ ಅಂದ್ರೆ ಅಷ್ಟಷ್ಟು ಆತ್ಮಗಳನ್ನ ತಯಾರು ಮಾಡಿ ಕರ್ಕೊಂಡು ಬನ್ನಿ. ಪ್ರತಿಯೊಂದು ಕಡೆ ಬಾಬರವರ ದೃಷ್ಟಿ ಇದೆ, ಎಲ್ಲರೂ ಬಾಬನ ದೃಷ್ಟಿಯಲ್ಲಿದ್ದಾರೆ. ಕೇಳಿದ್ರ ಪಾಂಡವರು ಕೇಳಿದ್ರ ತುಂಬಾ ಒಳ್ಳೆಯದು. ಡಬಲ್ ಫಾರಿನರ್ಸು ಜಂಪ್ ಅಲ್ಲ, ಆದ್ರೆ ಹಾರ್ತಾ ಇದ್ದೀರಾ, ಜಂಪ್ ಮಾಡ್ತಿರೋದಷ್ಟೇ ಅಲ್ಲ, ಹಾರ್ತಾ ಇದ್ದೀರಾ. ಮೊದಲ ಹೂಗುಚ್ಛ ವಿದೇಶದವ್ರು ತರ್ತೀರಾ, ಭಾರತದವ್ರು ತರ್ತೀರಾ, ಯಾರು ತರ್ತೀರಾ? ಅಥವಾ ಇಬ್ರು ಜೊತೆಯಲ್ಲಿ ತರ್ತೀರಾ?
ಒಂದು ಕಡೆಯಿಂದ ಫಾರಿನ್, ಮತ್ತೊಂದು ಕಡೆಯಿಂದ ಭಾರತ, ಈ ಎರಡೂ ಹೂಗುಚ್ಛಗಳು ಸ್ಟೇಜ್ ಮೇಲೆ ಬರ್ತಾರೆ. ಹೇಗೆ ಈ ಸೆರಿಮನಿ ಆಚರಣೆ ಮಾಡ್ತೀರಾ ಅಂದಾಗ ಆ ಸೆರಿಮನಿಯನ್ನು ಆಚರಣೆ ಮಾಡಬೇಕು. ಎರಡು ಹೂಗುಚ್ಛಗಳ ಸೆರಿಮನಿ, ಭಾರತದ್ದು ವಿದೇಶದ್ದು, ಸರಿನಾ? ವಿದೇಶದವರೇನು ತಿಳ್ಕೊಂಡಿದ್ದೀರಾ, ಸರಿ ಅಲ್ವಾ ಅಂತಾರೆ ಬಾಬಾ. ಮತ್ತೆ ಮುಂದಿನ ಸೀಸನ್ ಅಷ್ಟೊತ್ತಿಗೆ ತರ್ತೀರಾ? ತರ್ತೀರಾ? ತಗೊಂಡ್ ಬರ್ಲಿಕ್ಕಾಗತ್ತಾ ಅಂತಾರೆ ಬಾಬಾ. ಭಾರತದವರು ತಯಾರು ಮಾಡಿ ಕರ್ಕೊಂಡ್ ಬರ್ತೀರಾ? ಹೂಗುಚ್ಛ ರೆಡಿ ಆಗತ್ತಾ? ಲೌಕಿಕ ಮತ್ತು ಅಲೌಕಿಕ ಆಕ್ಯುಫಿಷನ್ನ ಬ್ಯಾಲೆನ್ಸ್ ಮಾಡುವವರಾಗಿರ್ಬೇಕು. ನೀವು ಹೇಗೆ ಕೇವಲ ಬ್ರಾಹ್ಮಣ ಜೀವನದವರಷ್ಟೇ ಅಲ್ಲ, ಲೌಕಿಕವೂ ಅಲೌಕಿಕವೂ ಕೂಡ ಅವರ ಪ್ರಭಾವ ಜಾಸ್ತಿ ಇರತ್ತೆ ಅಂತಾರೆ ಬಾಬಾ. ನಿಮ್ಮಿಂದ ದೃಷ್ಟಿ ತಗೊಳಕ್ಕೆ ಬರ್ತಾರೆ, ಒಳ್ಳೆಯದು. ಏನ್ ಯೋಚಿಸ್ತಾ ಇದ್ದೀರಾ? ಜಯಂತಿ ಬೇನ್ಗೆ ಕೇಳಿದ್ರು ಬಾಬಾ, ಜಯಂತಿ ಏನ್ ಯೋಚಿಸ್ತಿದ್ದೀರಾ ಎಂದು. ಹೆಸರು ಯೋಚಿಸ್ತಾ ಇದ್ದೀರೇನು? ನಿರ್ಮಲಾ ಬೆಂಚಿ, ಮೋಹಿನಿ ಬೆಂಚಿ ಯೋಚನೆ ಮಾಡ್ತಾ ಇದ್ದೀರಾ? ಇಲ್ಲಿ ಪಾಂಡವರು ನೋಡಿ, ಭಾರತದ ಪಾಂಡವರು ಏನ್ ಕಡಿಮೆನಾ? ಸುಬಾನ್ ಅಲ್ಲ ಅಂತಾರೆ ಬಾಬ್ರವರು. ಕೆಲವರಂತೂ ಕುಳಿತಿದ್ದಾರೆ ಅಲ್ವಾ? ಈ ಬ್ರೈನ್ ಅಣ್ಣವರು ಮುಂದೆ ಕುಳಿತಿದ್ದಾರೆ ಅಲ್ವಾ? ಆಸ್ಟ್ರೇಲಿಯಾದ ಬ್ರೈನ್ ಸಹೋದರನ ಜೊತೆಯಲ್ಲಿ, ಅಣ್ಣನ ಹೆಸರು ಬ್ರೈನ್ ಅಂತ, ಅವ್ರ ಜೊತೆ ಮಾತಾಡ್ತಾ ಹೇಳ್ತಾರೆ ಬಾಬಾ, ಗುಲ್ದಸ್ತ ತಯಾರು ಮಾಡ್ತೀರಾ ಅಲ್ವಾ? ಭಾಳ ಒಳ್ಳೊಳ್ಳೆಯ ಹೆಸರು, ಏನು ಹೆಸರು ಕೊಡ್ತೀರಾ? NCO ಚೆನ್ನಾಗಿದೆಯಾ? ಫಾರಿನ್ನ NCO ಅವರು ಕೈ ಎತ್ತಿ NCO ತಯಾರಾಗೋದು ಸಹಜನ? ಕಮಾಲ್ ಮಾಡಬೇಕಲ್ವಾ? ಮಾಡ್ತೀರಾ? ದೊಡ್ಡ ಮಾತೇನಲ್ಲ ತಯಾರು ಮಾಡೋದು, ಏಕೆಂದ್ರೆ ಭೂಮಿ ರೆಡಿ ಇದೆ, ಬೀಜವನ್ನ ಬಿತ್ತಬೇಕು ಅಷ್ಟೇನೆ. ಬೀಜನೂ ಬಿತ್ತಿದೆ, ಕೇವಲ ಪಾಲನೆಯ ನೀರು ಕೊಡಬೇಕಾಗಿದೆ. ಈಗ ಬೀಜಕ್ಕೆ ಪಾಲನೆಯ ನೀರು ಬೇಕಾಗಿದೆ. ಒಳ್ಳೆಯದು. ಟೀಚರ್ಸು ಸಹ ಬಹಳಷ್ಟು ಜನ ಬಂದಿದ್ದೀರಾ, ಟೀಚರ್ಸ್ಗೂ ಸಹ ಶುಭಾಶಯಗಳು. ತಾವಂತೂ ಸೇವೆ ಮಾಡ್ತಿದ್ದೀರಾ ಅಲ್ವಾ? ಸೇವೆಗಾಗಿ ಶುಭಾಶಯಗಳು. ಒಳ್ಳೆಯದು. ಗುಜರಾತ್ನ ಸ್ಥಿತಿ ಹೇಗಿದೆ? ಗುಜರಾತ್ನಲ್ಲಿ ಬಹಳ ದೊಡ್ಡ ಭೂಕಂಪ ಬಂದಿತ್ತು. ಆ ಸಮಯದಲ್ಲಿ ಹಲ್ಚಲ್ ಗುಜರಾತಿಂದ ಶುರುವಾಗಿದೆ. ಜಾಸ್ತಿ ಹಲ್ಚಲ್ ಗುಜರಾತ್ ಮತ್ತು ವಿದೇಶದಲ್ಲಿ ಸ್ವಲ್ಪ ಸ್ವಲ್ಪ ಶುರುವಾಗಿದೆ. ಭಯ ಆಗಲ್ಲ ತಾನೇ? ತಾವೆಲ್ಲರೂ ಭಯ ಪಡಲ್ಲ ಅಲ್ವಾ? ಭೂಮಿಯಂತೂ ಅಲಗಾಡ್ತು, ಆದರೆ ಮನಸ್ಸು, ನಿಮ್ಮ ಹೃದಯ ಅಲಗಾಡ್ಲಿಲ್ಲ ಅಲ್ವಾ? ಎಲ್ಲಿ ಭೂಮಿ ಅಲಗಾಡ್ತು, ನಷ್ಟ ಆಯಿತು, ಅಲ್ಲಿಂದ ಯಾರೆಲ್ಲ ಬಂದಿದ್ದೀರಾ ಅವರು ಕೈ ಎತ್ತಿ ಅಂದ್ರು ಬಾಬಾ. ಅಹಮದಾಬಾದ್ನವರು ಕೈ ಎತ್ತಿ ಎದ್ದೊಳಿ ಅಂದರು. ಒಳ್ಳೆಯದು. ಅವ ಕಚ್ಬುಚ್ಚು ಅಹಮದಾಬಾದ್ ಹತ್ರ ಭೂಕಂಪ ಆಗಿತ್ತು. ಬಾಬಾ ಕೇಳ್ತಾರೆ, ಅಹಮದಾಬಾದ್ನವರು ಎದ್ದೊಳಿ, ಎಲ್ಲಿ ಭೂಕಂಪ ಆಗಿತ್ತು ಅಲ್ಲಿಂದ ಯಾರು ಬಂದಿದ್ದೀರಾ ಅವರು ಎದ್ದೇಳಿ. ಒಳ್ಳೆಯದು.
ಹೃದಯ ಅಲಗಾಡ್ತಾ ಅಥವಾ ಭೂಮಿ ಅಲಗಾಡ್ತಾ? ಏನಾಯಿತು? ಮನಸ್ಸಲ್ಲಿ ಸ್ವಲ್ಪ ಈ ರೀತಿ ರೀತಿ ಆಯ್ತಾ? ಆಗ್ಲಿಲ್ವಾ? ಬಹಳ ಬಲಶಾಲಿಗಳಾಗಿದ್ದೀರಾ, ಧೈರ್ಯವಂತರಾಗಿದ್ದೀರಾ. ಬಾಬ್ದಾದರವರು ನೋಡಿದ್ರು, ಮಕ್ಕಳು ತಮ್ಮ ಧೈರ್ಯ ಮತ್ತು ತಂದೆಯ ಛತ್ರಛಾಯೆಯಿಂದ ತಮ್ಮ ರಿಕಾರ್ಡು ಚೆನ್ನಾಗಿಟ್ಕೊಂಡಿದ್ದೀರಾ. ಯಾರೂ ಫೇಲ್ ಆಗ್ಲಿಲ್ಲ, ಎಲ್ಲರೂ ಪಾಸ್ ಆದ್ರಿ. ಕೆಲವರು ಸ್ವಲ್ಪ ಸ್ವಲ್ಪ ಆದ್ರಷ್ಟೇ, ನಂಬರ್ ವಾರಂತೂ ಎಲ್ಲರೂ ಇದ್ದೇ ಇರ್ತಾರೆ ಪ್ರತಿ ಸ್ಥಾನದಲ್ಲಿ, ಆದ್ರೆ ಪಾಸ್ ಆದ್ರಿ. ಶುಭಾಶಯಗಳು. ಎಲ್ಲರಿಗಿಂತ ಜಾಸ್ತಿ ಕೋಮಲ ಸ್ಥಾನದಿಂದ ಎಲ್ಲಿ ಜಾಸ್ತಿ ಭೂಕಂಪ ಆಗಿತ್ತಲ್ವ, ಅಲ್ಲಿಂದ ಯಾರು ಬಂದಿದ್ದೀರಾ? ಒಂದಂತೂ ಕಚ್ಬುಚಿಂದ, ಮತ್ತೆ ಇನ್ನೊಂದು ಬಚಾವ್ನ ಸಹೋದರಿಯರು. ಎರಡು ಸ್ಥಾನಗಳಲ್ಲಿ ಜಾಸ್ತಿ ಭೂಕಂಪ ಆಗಿತ್ತು. ಸೌರ್ ಯಾರು ಬಂದಿದ್ದೀರಾ ಅಂತ ಕೇಳ್ತಾರೆ ಬಾಬಾ. ಒಳ್ಳೆಯದು. ಭುಜ್ಜಲ್ಲಿ ಕಚ್ಬುಚ್ಚಲ್ಲಿ ದೊಡ್ಡ ಭೂಕಂಪ ಆಗಿತ್ತಲ್ವ, ಬಾಬಾ ಹೇಳ್ತಾರೆ 1000 ಭುಜವುಳ್ಳಂತಹ ತಂದೆ ನಿಮ್ಮ ಜೊತೆಯಲ್ಲಿದ್ರಲ್ವ, ಒಳ್ಳೆಯದು. ಪೇಪರಲ್ಲಿ ಪಾಸ್ ಆದ್ರಿ, ಬಹಳ ಒಳ್ಳೆಯದು ಮಾಡಿದ್ರಿ. ಮುಂದೆನೂ ಸಹ ಅಲಗಾಡಬಾರ್ದು. ಈಗಂತೂ ಆಗ್ತಾ ಇರತ್ತೆ, ಹೆದರಬಾರ್ದು. ಪ್ರತಿದಿನ ಆಗ್ತಾ ಇದೆ, ಆಗ್ಲೇ ಬಿಡಿ. ನೋಡಿ, ಪರಿವರ್ತನೆ ಅಂತೂ ಆಗ್ಲೇಬೇಕಲ್ವ. ಪ್ರಕೃತಿಯು ಸಹ ತನ್ನ ಕೆಲಸ ಮಾಡ್ತಾ ಇದೆ ಅಲ್ವಾ. ಯಾವಾಗ ಮನುಷ್ಯ ಆತ್ಮರು ಪ್ರಕೃತಿಯನ್ನ ತಮೋ ಪ್ರದಾನ ಮಾಡಿದ್ರು ಅಂದಾಗ ಅದು ಸಹ ತನ್ನ ಕೆಲಸ ಮಾಡುತ್ತೆ ಅಲ್ವಾ. ಆದರೆ ಪ್ರತಿ ಆಟ, ಡ್ರಾಮಾದ ಆಟದಲ್ಲಿ ಇದು ಕೂಡ ಆಟ ಇದೆ. ಆಟವನ್ನ ನೋಡುತ್ತಾ ತನ್ನ ಸ್ಥಿತಿಯನ್ನ ಏರುಪೇರು ಮಾಡಿಕೊಳ್ಳಬಾರದು. ಮಾಸ್ಟರ್ ಸರ್ವಶಕ್ತಿವಂತ ಆತ್ಮರ ಸ್ವಸ್ಥಿತಿಯ ಮೇಲೆ ಪರಿಸ್ಥಿತಿ ಪ್ರಭಾವ ಬೀರಬಾರದು. ಮತ್ತಷ್ಟು ಆತ್ಮಗಳನ್ನ ಮಾನಸಿಕ ಪರಿಸ್ಥಿತಿಗಳಿಂದ ಬಿಡಿಸಲು ನಿಮಿತ್ತರಾಗಿರಿ. ಏಕೆಂದರೆ ಮನಸ್ಸಿನ ಪರಿಸ್ಥಿತಿ ತಾವು ಮೆಡಿಟೇಷನ್ ಮಾಡಲಿಕ್ಕೆ ಬಿಡೋದಿಲ್ಲ. ಡಾಕ್ಟರ್ಸು ತನ್ನ ಕೆಲಸ ಮಾಡ್ತಾರೆ, ಸೈನ್ಸ್ನವರು ತನ್ನ ಕೆಲಸ ಮಾಡ್ತಾರೆ, ಸರ್ಕಾರ ತನ್ನ ಕೆಲಸ ಮಾಡುತ್ತೆ. ನಿಮ್ಮ ಕೆಲಸ ಆಗಿದೆ ಮಾನಸಿಕ ಪರಿಸ್ಥಿತಿ, ಟೆನ್ಷನನ್ನು ಅಳಿಸುವಂತಹದ್ದು. ಟೆನ್ಷನ್ ಫ್ರೀ ಜೀವನದ ದಾನ ಕೊಡಬೇಕು, ಸಹಯೋಗ ಕೊಡಬೇಕು. ಹೀಗೆ ವರ್ತಮಾನ ಸಮಯದಲ್ಲಿ ದೇಶ ವಿದೇಶದವರು ಸಹಯೋಗಿಗಳಾಗಿ ಸಹಯೋಗ ಕೊಡುತ್ತಿದ್ದಾರೆ. ಇದು ಬಹಳ ಒಳ್ಳೆಯ ಕೆಲಸ ಮಾಡುತ್ತಿದ್ದಾರೆ. ಇದರಿಂದ ಸಿದ್ಧ ಆಗುತ್ತೆ, ಬಲೆ ವಿದೇಶವೇ ಇರಬಹುದು, ದೇಶದವರೇ ಯಾರೇ ಇರಬಹುದು, ಆದರೆ ಭಾರತ ದೇಶದ ಜೊತೆ ಎಲ್ಲರಿಗೂ ಪ್ರೀತಿ ಇದೆ. ಪ್ರತಿಯೊಬ್ಬರು ತಮ್ಮ ತಮ್ಮ ಕಾರ್ಯವನ್ನಂತೂ ಮಾಡುತ್ತಿದ್ದಾರೆ, ತಾವು ತಮ್ಮ ಕಾರ್ಯವನ್ನು ಮಾಡುತ್ತಿದ್ದೀರಾ. ಹೇಗೆ ಬೆಂಕಿ ಬೀಳುತ್ತೆ ಅಂದಾಗ ಬೆಂಕಿಯನ್ನು ಆರಿಸುವಂತಹವರು ಹೆದರುವುದಿಲ್ಲ, ಆ ಬೆಂಕಿಯನ್ನು ತಣ್ಣಗೆ ಮಾಡುತ್ತಾರೆ. ಅಂದಾಗ ತಾವು ಸಹ ಮನಸ್ಸಿನ ಪರಿಸ್ಥಿತಿಗಳ ಬೆಂಕಿಯನ್ನು ಆರಿಸುವಂತಹವರಾಗಿದ್ದೀರಾ.
ಒಳ್ಳೆಯದು. ಗುಜರಾತ್ ಶಕ್ತಿಶಾಲಿಯಾಗಿದೆ ಅಲ್ವಾ? ಸಾವಿರ ಭುಜಗಳ ಛತ್ರಛಾಯೆಯಲ್ಲಿದ್ದೀರಾ ಅಲ್ವಾ? ಎಲ್ಲೇ ಬರಬಹುದು ಅಂದ್ರೆ ಪ್ರಕೃತಿಯ ವಿಕೋಪ ಎಲ್ಲೇ ಆದ್ರೂ ಕೂಡ ಈಗೆಲ್ಲ ಆಗಿರುತ್ತೆ. ಬಾಬಾ ಹೇಳ್ತಾರೆ, ಈಗ ಗುಜರಾತ್ ಅವರನ್ನ ನೋಡಿ ಅನುಭವಿಗಳಾಗ್ಬಿಟ್ಟಿದ್ದೀರಲ್ವಾ? ಎಲ್ಲೇ ಪರಿಸ್ಥಿತಿ ಬಂದ್ರೂ ಕೂಡ ಅನುಭವ ಇದೆ ಅಲ್ವಾ? ನೋಡಿ, ಪ್ರಕೃತಿಗೆ ಯಾರು ಮನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅಂದ್ರೆ ಈಗ ಮಾಡಬಾರ್ದು ಅಂತ ಹೇಳಲಿಕ್ಕಾಗಲ್ಲ. ಗುಜರಾತ್ನಲ್ಲಿ ಬಂತು, ಅಬುನಲ್ಲಿ ಬರಬೇಡಿ ಅಂತ ಹೇಳಲಿಕ್ಕಾಗತ್ತಾ? ಗುಜರಾತ್ನಲ್ಲಿ ಭೂಕಂಪ ಬಂತು, ಅಬುನಲ್ಲಿ ಬರಬಾರ್ದು, ಬಾಂಬೆಯಲ್ಲಿ ಬರಬಾರ್ದು ಅಂತ ಮನ ಮಾಡ್ಲಿಕ್ಕಾಗತ್ತಾ? ಬೇಡ ಅಂತ ಹೇಳಲಿಕ್ಕಾಗತ್ತಾ? ಅದು ಸ್ವತಂತ್ರವಾಗಿದೆ. ಆದ್ರೆ ಎಲ್ಲರೂ ತಮ್ಮ ಸ್ವಸ್ಥಿತಿಯನ್ನ ಅಚಲ ಅಡೋಲ ಮಾಡ್ಕೋಬೇಕು ಮತ್ತು ತಮ್ಮ ಬುದ್ಧಿಯನ್ನ, ಮನಸ್ಸಿನ ಲೈನನ್ನ ಕ್ಲಿಯರ್ ಆಗಿಟ್ಟುಕೊಳ್ಳಬೇಕು. ಲೈನ್ ಕ್ಲಿಯರ್ ಇದ್ದಾಗ ಟಚಿಂಗ್ ಆಗತ್ತೆ. ಬಾಬ್ದಾದರವರು ಮೊದಲೇ ಹೇಳಿದ್ರು, ವೈರ್ಲೆಸ್ ಸೆಟ್ ಇದೆ ಅಲ್ವಾ, ನಿಮ್ಮದಾಗಿದೆ, ಅವ್ರದ್ದು ವೈರ್ಲೆಸ್ ಸೆಟ್ಟು, ನಿಮ್ದು ವಾಯ್ಸ್ಲೆಸ್ ಸೆಟ್ ಆಗಿದೆ. ಏನ್ ಮಾಡಬೇಕು, ಏನ್ ಆಗ್ಬೇಕು, ಈ ನಿರ್ಣಯ ಸ್ಪಷ್ಟ ಮತ್ತು ಶೀಘ್ರವಾಗಿ ಆಗುವುದು. ಈ ರೀತಿ ಯೋಚನೆ ಮಾಡ್ತಾ ಇರಬೇಡಿ. ಹೊರಗೋಗದ ಬೇಡವಾ, ಒಳಗಡೆ ಕೂತ್ಕೊಳ್ಳೋದ, ಬಾಗ್ಲಲ್ಲಿ ಕೂತ್ಕೊಳ್ಳೋದ, ಛತ್ತ ಮೇಲೆ ಕೂತ್ಕೊಳ್ಳೋದ ಅಲ್ಲ, ಆ ರೀತಿ ಯೋಚನೆ ಮಾಡೋದಲ್ಲ. ನಿಮ್ಮ ಕಾಲುಗಳು ಎಲ್ಲೇ ಹೋಗುತ್ತೆ ಅಲ್ಲಿ ಸೇಫ್ಟಿ ಇರತ್ತೆ. ಬಾಬಾ ಟಚಿಂಗ್ ಮಾಡ್ತಾರೆ, ಇಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬಾರ್ದು ಅಂತ. ಮತ್ತೆ ಒಂದು ವೇಳೆ ಬಹಳ ಗಾಬರಿ ಆಗ್ಬಿಡ್ತೀರ, ಅವಾಗ ಟಚಿಂಗ್ ಆಗೋದಿಲ್ಲ. ಅದಕ್ಕೆ ಹೇಳ್ತಾರೆ ಬಾಬಾ ಗಾಬರಿ ಆಗಬೇಡಿ. ಒಂದು ವೇಳೆ ಬಹಳ ಗಾಬರಿ ಆಗ್ಬಿಡ್ತೀರಾ, ಬಾಬಾ ಹೇಳ್ತಾರೆ ಗಾಬರಿ ಆಗ್ಬಾರ್ದು ಹಾಗೆ ನೋಡಿದ್ರೆ. ಆದ್ರೆ ಬಹಳ ಗಾಬರಿ ಆಗ್ಬಿಡ್ತೀರಾ, ಭಯ ಅನ್ಸುತ್ತೆ ಅಂದ್ರೆ ಮಧುಬನ ನಿಮ್ಮ ಮನೆ, ಸಮಾಧಾನ ಸಿಗತ್ತೆ, ಭಯ ಪಡಬೇಡಿ. ಈಗೇನು ನಡೆದೇ ಇಲ್ಲ, ಈಗ ಮುಂದೆ ಬಹಳಷ್ಟು ಆಗುವುದಿದೆ, ಹೆದರಬೇಡಿ. ಇದು ಆಟ ಆಗಿದೆ, ಪರಿವರ್ತನೆ ಆಗ್ಲೇಬೇಕು, ವಿನಾಶ ಅಲ್ಲ, ಪರಿವರ್ತನೆ ಆಗ್ಬೇಕಾಗಿದೆ. ಎಲ್ಲದರಲ್ಲಿ ವೈರಾಗ್ಯ ಬರಬೇಕು, ಎಲ್ಲರಲ್ಲಿ ವೈರಾಗ್ಯ ವೃತ್ತಿ ಉತ್ಪನ್ನ ಆಗ್ಲೇಬೇಕು. ದಯಾಹೃದಯಿಯಾಗಿ ಸರ್ವಶಕ್ತಿಗಳ ಮೂಲಕ ಸಕಾಶ್ ಕೊಡಿ, ದಯೆ ತೋರಿಸಿ. ಅರ್ಥ ಆಯ್ತಾ? ಒಳ್ಳೆಯದು. ಈಗ ಒಂದು ಸೆಕೆಂಡಲ್ಲಿ ಮನಸ್ಸು ಮತ್ತು ಬುದ್ಧಿಯನ್ನ ಏಕಾಗ್ರ ಮಾಡಬಹುದಾ? ಸ್ಟಾಪ್ ಅಂದಾಗ ಅಷ್ಟೇ, ಸ್ಟಾಪ್ ಆಗಿ. ಈಗ ಒಂದು ಗಳಿಗೆಗಾಗಿ ಮನಸ್ಸು ಬುದ್ಧಿಯನ್ನ ಏಕದಮ್ ಏಕಾಗ್ರ ಮಾಡಿ, ಬಿಂದುವಾಗಿ, ಬಿಂದುವಿನಲ್ಲಿ ಸಮಾವೇಶವಾಗಿ. ಒಳ್ಳೆಯದು. ಬಾಪ್ದಾದ ಡ್ರಿಲ್ ಮಾಡಿಸಿದ್ರು. ನಾಲ್ಕು ಕಡೆಯ ಸರ್ವಶ್ರೇಷ್ಠ ಬ್ರಾಹ್ಮಣ ಆತ್ಮರಿಗೆ, ನಾಲ್ಕು ಕಡೆಯ ಸದಾ ದೃಢ ಸಂಕಲ್ಪದ ವ್ರತ ತೆಗೆದುಕೊಳ್ಳುವ ಅಚಲ ಅಡೋಲ ಆತ್ಮರಿಗೆ, ನಾಲ್ಕು ಕಡೆಯ ಸರ್ವ ಧೈರ್ಯ ಮತ್ತು ಉಲ್ಲಾಸದಿಂದ ಸ್ವಸೇವೆ ಮತ್ತು ಲೋಕ ಕಲ್ಯಾಣದ ಸೇವೆ ಮಾಡುವಂತಹ ಮಹಾನ್ ಸೇವಾದಾರಿ ಆತ್ಮರಿಗೆ ಇಂದಿನ ಶಿವ ಜಯಂತಿ, ವಜ್ರ ಸಮಾನ ಜಯಂತಿ, ಭಿನ್ನ ಮತ್ತು ಪ್ರಿಯ ಜಯಂತಿಯ ಶುಭಾಶಯಗಳು ಮತ್ತು ಆಶೀರ್ವಾದಗಳ ಜೊತೆಗೆ ನೆನಪು, ಪ್ರೀತಿ ಮತ್ತು ನಮಸ್ಕಾರಗಳು.
ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ವರದಾನ: ತಂದೆಯ ಸ್ನೇಹವನ್ನು ಹೃದಯದಲ್ಲಿ ಧಾರಣೆ ಮಾಡಿಕೊಂಡು ಸರ್ವ ಆಕರ್ಷಣೆಗಳಿಂದ ಮುಕ್ತರಾಗಿರುವಂತಹ ಸತ್ಯ ಸ್ನೇಹಿಗಳಾಗಿರಿ. ವರದಾನದ ವಿಶ್ಲೇಷಣೆ: ತಂದೆ ಎಲ್ಲ ಮಕ್ಕಳಿಗೂ ಒಂದೇ ಸಮಾನ ಸ್ನೇಹ ಕೊಡುತ್ತಿದ್ದಾರೆ. ಆದರೆ ಮಕ್ಕಳು ತಮ್ಮ ಶಕ್ತಿ ಅನುಸಾರವಾಗಿ ಸ್ನೇಹವನ್ನು ಧಾರಣೆ ಮಾಡಿಕೊಳ್ಳುತ್ತೀರಾ. ಯಾರ ಅಮೃತ ವೇಳೆಯ ಆದಿ ಸಮಯದಲ್ಲಿ ತಂದೆಯ ಸ್ನೇಹವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ, ಹೃದಯದಲ್ಲಿ ಪರಮಾತ್ಮನ ಸ್ನೇಹ ಸಮಾವೇಶವಾಗಿರುವ ಕಾರಣ ಬೇರೆ ಯಾವುದೇ ಸ್ನೇಹ ಅವರನ್ನು ಆಕರ್ಷಿತ ಮಾಡುವುದಿಲ್ಲ. ಒಂದು ವೇಳೆ ಹೃದಯದಲ್ಲಿ ಪೂರ್ಣ ಸ್ನೇಹ ಧಾರಣೆ ಮಾಡಿಕೊಳ್ಳಲಿಲ್ಲವೆಂದರೆ ಹೃದಯದಲ್ಲಿ ಸ್ಥಾನವಿರುವ ಕಾರಣ ಮಾಯೆ ಭಿನ್ನ ಭಿನ್ನ ರೂಪದಿಂದ ಅನೇಕ ಸ್ನೇಹದಲ್ಲಿ ಆಕರ್ಷಣೆ ಮಾಡುತ್ತದೆ. ಆದ್ದರಿಂದ ಸತ್ಯ ಸ್ನೇಹಿಗಳಾಗಿ ಪರಮಾತ್ಮನ ಪ್ರೀತಿಯಲ್ಲಿ ಭರ್ಪೂರಾಗಿರಿ. ಸ್ಲೋಗನ್: ದೇಹ, ದೇಹದ ಹಳೆಯ ಪ್ರಪಂಚ ಮತ್ತು ಸಂಬಂಧಗಳಿಂದ ಮೇಲೆ ಹಾರುವಂತಹವರೇ ಇಂದ್ರಪ್ರಸ್ಥ ನಿವಾಸಿಗಳು. ವಿಶೇಷ ಸೂಚನೆ: ಇಂದು ತಿಂಗಳ ಮೂರನೇ ಭಾನುವಾರ ಅಂತಾರಾಷ್ಟ್ರೀಯ ಯೋಗ ದಿನವಾಗಿದೆ. ಎಲ್ಲ ಬಾಬನ ಮಕ್ಕಳು ಸಂಘಟಿತ ರೂಪದಲ್ಲಿ ಸಂಜೆ 6:30ರಿಂದ 7:30ರವರೆಗೆ ವಿಶೇಷ ದಯಾಹೃದಯಿ ತಂದೆಯ ಜೊತೆಯಲ್ಲಿ ತಮ್ಮ ಮಾಸ್ಟರ್ ದಯಾಹೃದಯಿ ಸ್ವರೂಪದಲ್ಲಿ ಸ್ಥಿತರಾಗಿ ಸರ್ವ ಆತ್ಮರಿಗೆ ಪವಿತ್ರತೆಯ ಬಲ ಕೊಡಿ, ಪವಿತ್ರ ಪ್ರಕಂಪನಗಳನ್ನು ವಾಯುಮಂಡಲದಲ್ಲಿ ಹರಡಿಸುವಂತಹ ಸೇವೆ ಮಾಡಿ. ಓಂ ಶಾಂತಿ.